ನನ್ನೆಲ್ಲ ತಮ್ಮನಹಳ್ಳಿ ನೌಕರರ ಬಂಧುಗಳಿಂದ, ನನ್ನ ತಮ್ಮನಹಳ್ಳಿ ನೌಕರರ ವತಿಯಿಂದ ಜಗಳೂರು ಎಂ ಆರ್ ಕಾಂಪ್ಲೆಕ್ಸ್ನಲ್ಲಿ ಸಭೆಯನ್ನು ಕರೆದಿದ್ದು, ಆ ಸಭೆಯಲ್ಲಿ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಮ್ಮ ತಮ್ಮನಹಳ್ಳಿ ನೌಕರರ ಸಂಘ ನೋಂದಣಿ ಮಾಡಿ ಹಾಗೂ ಆ ತಮ್ಮನಹಳ್ಳಿ ನೌಕರರ ಸಂಘದ ಸಿದ್ಧಾಂತಗಳು ಶಿಕ್ಷಣ, ಆರೋಗ್ಯ, ಉದ್ಯೋಗ ಈ ಮೂರು ಸಿದ್ಧಾಂತಗಳನ್ನು ಇಟ್ಟುಕೊಂಡು ಇಪ್ಪತ್ತೇಳು ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಮ್ಮ ಸಂಘ ಉದ್ಘಾಟನೆ ಮಾಡಲಾಯಿತು. ಈ ಸಂಘ ಉದ್ಘಾಟನೆ ಮಾಡಲು ಶ್ರಮಿಸಿದ ಎಲ್ಲಾ ನನ್ನ ನೌಕರ ಬಂಧುಗಳಿಗೆ ಹಾಗೂ ಊರಿನ ಎಲ್ಲಾ ಗ್ರಾಮಸ್ಥರಿಗೆ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ಎರಡು ಸಾವಿರದ ಇಪ್ಪತ್ತ್ಮೂರರಂದು ತಮಲೇಹಳ್ಳಿ ಗ್ರಾಮದ ನೌಕರರೆಲ್ಲರೂ ಸೇರಿ ಈ ಊರಿನ ಏನಾದರೂ ನಮ್ಮೆಲ್ಲರಿಂದ ಕೊಡುಗೆ ಕೊಡಬೇಕು ಅಂತಂದು ಹೇಳ್ಬಿಟ್ಟು ಎಲ್ಲರೂ ಒಂದು ಸಭೆಯನ್ನು ಕಲಿತು, ಆ ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನು ತೆಗೆದುಕೊಂಡಾಗ ಮೊದಲಿಗೆ ಬಂದಂಥದ್ದೇ ದೊಡ್ಡ ವಿಷಯ ಅಂದರೆ ನಮ್ಮೂರಿನ ಗ್ರಂಥಾಲಯ ನಿರ್ಮಾಣ ಮಾಡಲು ಎಲ್ಲರ ಒಪ್ಪಿಗೆ ಸಹಕಾರಗಳೊಂದಿಗೆ ಅದನ್ನು ನೆರವೇರಿಸಲಾಯಿತು. ಸ್ಪರ್ಧಾತ್ಮಕ ಪರೀಕ್ಷೆಯ ಎಲ್ಲ ವಿದ್ಯಾವಂತ ಮಕ್ಕಳಿಗೆ ಹಾಗೂ ಪಿ ಯು ಸಿ ಬುಕ್ಸ್ಗಳನ್ನು ಅಂದಾಜು ಸಾವಿರ ಬುಕ್ಸ್ ನಮ್ಮ ಗ್ರಂಥಾಲಯದಲ್ಲಿ ಶೇಖರಿಸಲಾಗಿದೆ. ಕತೆ, ಕಾದಂಬರಿ, ಕವನ, ಮಕ್ಕಳ ಕತೆ, ಸಾಹಿತ್ಯ ಇತ್ಯಾದಿ ನಮ್ಮ ಗ್ರಂಥಾಲಯದಲ್ಲಿ ಒಟ್ಟು ಒಂಬತ್ತು ಸಾವಿರ ಪುಸ್ತಕಗಳು ನಮ್ಮಲ್ಲಿ ಲಭ್ಯವಿರುತ್ತವೆ.
ತಮಲೇಹಳ್ಳಿ ನೌಕರರ ಸಂಘ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಇದರಲ್ಲಿ ಗಿಡ ನೆಡು ಮರ ಮಾಡು ಅನ್ನುವಂಥ ಕಾರ್ಯಕ್ರಮ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಮಾಡ್ಬೇಕಂತ ಹೇಳಿ ಆಶಯದೊಂದಿಗೆ ಪ್ರಥ ಪ್ರಥಮ ವರ್ಷ ಸಾವಿರದ ಆರುನೂರು ಗಿಡಗಳನ್ನ ನಾವು ಪ್ರತಿ ಮಕ್ಕಳಿಗೆ ಒಂದೊಂದು ಗಿಡ ಕೊಟ್ಟು ಅದನ್ನ ಬೆಳೆಸೋದಕ್ಕೆ ಪ್ರೇರೇಪಣೆ ಮಾಡಿ, ಅದೇ ರೀತಿಯಾಗಿ ಶಾಲಾ ಆವರಣದಲ್ಲೂ ಸುಮಾರು ಒಂದು ಐನೂರು ಗಿಡಗಳನ್ನ ನಾವು ನೆಟ್ಟು ಅದನ್ನ ಬೆಳೆಸುವಂತ ಕೆಲಸಕ್ಕೆ ಪ್ರೇರೇಪಣೆ ಮಾಡಿದ್ದೇವೆ. ಇನ್ನ ಇನ್ನು ಅನೇಕ ಪ್ರತಿ ವರ್ಷನೂ ಇದೇ ತರ ಕೆಲಸಗಳನ್ನ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಮೊದಲನೇ ವರ್ಷದ ವಾರ್ಷಿಕೋತ್ಸವ ಪ್ರಕಾರವಾಗಿ ನಮ್ಮ ತಮಲೇಹಳ್ಳಿ ಗ್ರಾಮದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ನೂರ ಮೂವತ್ತು ಜನಕ್ಕೆ ಕಣ್ಣಿನ ತಪಾಸಣಾ ಪರೀಕ್ಷೆಯನ್ನು ಮಾಡಿರ್ತೇವೆ. ಅದರಲ್ಲಿ ಮೂವತ್ತೆಂಟು ಜನವನ್ನು ಸರ್ಜರಿಗೆ ಒಳಪಡಿಸಿಬಿಟ್ಟು ಶಿವಮೊಗ್ಗ ಶಂಕರ ಕಣ್ಣಿನ ಆಸ್ಪತ್ರೆಯಲ್ಲಿ ಸರ್ಜರಿ ಮಾಡಿಸಿಬಿಟ್ಟು ಅವರಿಗೆ ಕರೆದುಕೊಂಡು ಮನೆಗೆ ಬಿಡಲಾಗಿದೆ. ಜೊತೆಗೆ ಆ ಒಂದು ಸರ್ಜರಿ ಆಗಿರ್ತಕ್ಕಂಥ ಮೂವತ್ತೇಳು ಜನದಲ್ಲಿ ಹದಿನ ಹದಿನಾಲ್ಕು ಜನಕ್ಕೆ ನಾವು ಕನ್ನಡಕ ವಿತರಣೆ ಮಾಡಿದ್ದೇವೆ. ಆ ಒಂದು ಹೆಮ್ಮೆ ನಮ್ಮ ತಮಲೇಹಳ್ಳಿ ನೌಕರರ ಸಂಘಕ್ಕೆ ಇದೆ.
ತಮಲೇಹಳ್ಳಿ ನೌಕರರ ಸಂಘದ ಪ್ರಥಮ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮದ ಪ್ರಯುಕ್ತ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ಮಳವಳ್ಳಿ ಮಹದೇವಸ್ವಾಮಿ ಮತ್ತು ಅವರ ತಂಡವನ್ನ ಆಹ್ವಾನಿಸಲಾಗಿತ್ತು. ಮಳವಳ್ಳಿ ಮಹದೇವಸ್ವಾಮಿ ಅವರು ಪ್ರಸಿದ್ಧ ಜನಪದ ಮತ್ತು ಹರಿಕತೆ ಕಲಾವಿದರು. ಇವರ ಇವರ ತಂಡದಿಂದ ಬಹಳ ಅದ್ಭುತವಾದಂತಹ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಪ್ರತಿ ವರ್ಷನೂ ಕೂಡ ಈ ಸಂಕಲ್ಪ ತರಬೇತಿ ಕೇಂದ್ರದಲ್ಲಿ ಮೊರಾರ್ಜಿ ಹಾಗೂ ನವೋದಯ ವಸತಿ ಶಾಲೆಗಳಿಗೆ ಪ್ರತಿ ವರ್ಷ ನಮ್ಮ ಗ್ರಾಮೀಣ ಅಭ್ಯರ್ಥಿಗಳು ಆಯ್ಕೆ ಆಗ್ತಿದ್ದಾರೆ. ಅದೇ ರೀತಿ ಸುತ್ತಮುತ್ತ ಹಳ್ಳಿಯವರು ಈ ಒಂದು ಸಂಕಲ್ಪ ತರಬೇತಿ ಕೇಂದ್ರದಲ್ಲಿ ಬಂದು ಕ್ಲಾಸ್ಗಳನ್ನ ಕೇಳಿ ಸದುಪಯೋಗ ಪಡ್ಕೋಬೇಕು. ಯಾಕಂದ್ರೆ ಇವತ್ತು ನಗರದಲ್ಲಿ ಸುಮಾರು ಟ್ಯೂಷನ್ಗಳಿದಾವೆ, ಯಾರು ಹೋಗಕ್ ಆಗ್ತಿಲ್ಲ. ಈ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಡೆಸ್ತಕ್ಕಂತ ಒಂದು ಈ ತರಬೇತಿಯನ್ನ ದುಡ್ಡು ಕೊಟ್ಟು ಪಡ್ಕೊಳಕ್ಕಾಗಲ್ಲ. ಇಲ್ಲಿ ನಾವು ಉಚಿತವಾಗಿ ತರಬೇತಿಯನ್ನ ನೀಡ್ತಾ ಇದೀವಿ. ಎಲ್ಲರೂ ಇದಕ್ಕೆ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೇಳ್ತೀವಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ತಮಲೇಹಳ್ಳಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಟಿ ಎಂ ನಾಗೇಂದ್ರಪ್ಪನವರ ಸುಪುತ್ರರಾಗಿರ್ತಕ್ಕಂಥ ಮಧುಕುಮಾರ್ ಅವರು ನಮ್ಮ ತಮಲೇಹಳ್ಳಿ ನೌಕರರ ಸಂಘದ ತಪಸ್ ಯಶಸ್ಸು ಗ್ರಂಥಾಲಯಕ್ಕೆ ಬರುವಂತ ಎಲ್ಲಾ ಮಕ್ಕಳಿಗೂ ಕೂಡ ಬ್ಯಾಗು ಮತ್ತೆ ಪೆನ್ನು, ಪುಸ್ತಕ ವಿತರಣೆಯನ್ನು ಮಾಡಿರುತ್ತಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಅಥವಾ ತಮಲೇಹಳ್ಳಿ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕ ಒಂದು ವಂದನೆಗಳನ್ನು ಸಲ್ಲಿಸ್ತೇನೆ.
ಸಂವಿಧಾನವೇ ನಮ್ಮ ಒಂದು ಧರ್ಮಗ್ರಂಥ ಅಂತ ಕೂಡ ನಾವು ತಿಳ್ಕೊಂಡು ನಮ್ಮ ತಾಲೂಕಿನ ಪ್ರತಿಯೊಂದು ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೆ ಸಂವಿಧಾನದ ಪೀಠಿಕೆಯ ಒಂದು ವಿತರಣೆಯನ್ನು ಕೂಡ ಮಾಡಿದ್ದೀವಿ ನಮ್ಮ ಸಂಘದ ವತಿಯಿಂದ. ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪ್ರತಿಯೊಂದು ಗ್ರಾಮ ಪಂಚಾಯತಿ ಕಾರ್ಯಾಲಯಗಳಲ್ಲಿ ಕೂಡ ನಮ್ಮ ಒಂದು ಸಂವಿಧಾನ ಪೀಠಿಕೆಯನ್ನು ಅರಿವು ಮೂಡಿಸುವುದರ ಉದ್ದೇಶದಿಂದ ಎಲ್ಲಾ ಒಂದು ವ್ಯಾಪ್ತಿಯಲ್ಲಿ ಕೂಡ ಈ ಪೀಠಿಕೆಯನ್ನು ವಿತರಣೆ ಮಾಡಿದ್ದೀವಿ. ಮುಂದೊಂದು ದಿನ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಂದು ಮನೆ ಮನೆಯಲ್ಲಿ ಕೂಡ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಂದು ಯುವಕರು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಸಂವಿಧಾನ ಅಂದ್ರೆ ಏನು, ಸಂವಿಧಾನದ ಪೀಠಿಕೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕನ್ನೋ ಉದ್ದೇಶದಿಂದ ಈ ನಮ್ಮ ಒಂದು ಸಂಘದ ವತಿಯಿಂದ ಪ್ರತಿಯೊಂದು ಇಲಾಖೆಗಳಿಗೂ ಹಾಗೂ ಶಿಕ್ಷಣ ಇಲಾಖೆಗಳಿಗೂ ಕೂಡ ನಾವು ಈ ಒಂದು ಸಂವಿಧಾನ ಪೀಠಿಕೆಯನ್ನು ವಿತರಣೆ ಮಾಡಿದ್ದೀವಿ ಅನ್ನೋದನ್ನ ಹೇಳ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.